ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಪಟ್ಟಣ ಪಂಚಾಯಿತಿ ಹುಬ್ಬಳ್ಳಿ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪರಿಸರ ಸ್ನೇಹಿ ಗಣಪತಿಯನ್ನು ಪೂಜಿಸಿ ನಿಸರ್ಗವನ್ನು ಕಾಪಾಡಿ ಎಂಬ ಸಂದೇಶದ ಮೂಲಕ ಶುಭ ಕೋರುವವರು ಶ್ರೀ ಪ್ರಕಾಶ್ ಕೋಡ್ಲಿ, ಅಧ್ಯಕ್ಷರು, ಪಟ್ಟಣ ಪಂಚಾಯಿತಿ ಎಂಕೆ ಹುಬ್ಬಳ್ಳಿ ಹಾಗೂ ರವಿಶಂಕರ್ ಮಾಸ್ತಿ ಹೋಳಿಮಠ, ಮುಖ್ಯ ಅಧಿಕಾರಿಗಳು ಹಾಗೂ ಎಂಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿಯ ಸರ್ವ ಸಿಬ್ಬಂದಿ ವರ್ಗ. ವರದಿಗಾರರು ರುದ್ರಪ್ಪ, ಹುಬ್ಬಳ್ಳಿ.
ಎಲ್ಲರಿಗೂ ನಮಸ್ಕಾರ. ಎಂ.ಕೆ. ಹುಬ್ಬಳ್ಳಿ ಪಟ್ಟಣ ಪಂಚಾಯಿತಿಯ ಸಾರ್ವಜನಿಕರಿಗೆ ಎಂ.ಕೆ. ಹುಬ್ಬಳ್ಳಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಮಾನ್ಯ ಉಪಾಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿ ಹಾಗೂ ಸರ್ವ ಸಿಬ್ಬಂದಿ ಪರವಾಗಿ ಗಣೇಶೋತ್ಸವ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಈಗ ಗಣೇಶೋತ್ಸವ ಆಚರಣೆ ಮಾಡ್ತಾ ಇದ್ದೀರಿ. ಎಲ್ಲರಲ್ಲಿ ಒಂದು ವಿನಂತಿ, ಪರಿಸರ ಗಣಪತಿಯನ್ನು ಎಲ್ಲರೂ ಉಪಯೋಗಿಸ್ಬೇಕಂತ ಕೇಳ್ತಾ ಇದ್ದೀನಿ. POP ಗಣಪತಿಯನ್ನು ಉಪಯೋಗಿಸಬೇಡಿ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ POP Ganapati already ban ಮಾಡಲಾಗಿದೆ. ಈಗ ನಮ್ಮೆಲ್ಲರದ ಕರ್ತವ್ಯ ಆಗಿದೆ ಪರಿಸರ ಸಂರಕ್ಷಣೆ. ಮುಂದಿನ ಪೀಳಿಗೆಗಾಗಿ ನೀರು ಹಾಗೂ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಕಾರಣ ಎಲ್ಲರಲ್ಲಿ ಒಂದು ವಿನಂತಿ, ದಯವಿಟ್ಟು ಮಣ್ಣಿನ ಗಣಪತಿಯನ್ನು ಮಾತ್ರ ಉಪಯೋಗಿಸಿ, POP ಗಣಪತಿಯನ್ನು ಉಪಯೋಗಿಸಬೇಡಿ. ಹಾಗೆಯೇ ಧ್ವನಿವರ್ಧಕಗಳನ್ನ ಬಳಸೋದನ್ನು ಈಗಾಗಲೇ ನಾವು ಒಂದು ಸಭೆ ಮಾಡಿ ಡಾಲ್ಬಿಗೆ ಅನುಮತಿ ಇಲ್ಲ ಅಂತ ಹೇಳಿದ್ದೀವಿ. ನೀವು ಒಂದು ಸಣ್ಣ ಸೌಂಡ್ ಬಾಕ್ಸ್ ಹಾಕಿ ಬೇರೆಯವ್ರಿಗೆ ತೊಂದರೆ ಆಗದಂತೆ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಅಲ್ಲೇ ಹಚ್ಕೊಳ್ಳಿ. ಗಣೇಶೋತ್ಸವ ಹಬ್ಬವನ್ನು ವಿಜೃಂಭಣೆಯಿಂದ ಅದರಿಂದನೂ ಮಾಡ್ಬೋದು. ಅದೇ ರೀತಿ ಪಟಾಕಿಗಳನ್ನ, ಪರಿಸರ ಸ್ನೇಹಿ ಪಟಾಕಿಗಳನ್ನ ಉಪಯೋಗಿಸಿ. ಭಾಳ ಶಬ್ದ ಮಾಡೋದು ಇಲ್ಲ ಜಾಸ್ತಿ ಹೊಗೆ ಬಿಡುವಂಥ ಪಟಾಕಿನ ಯಾವುದೂ ಉಪಯೋಗ ಮಾಡಬೇಡಿ. ಪರಿಸರ ಸ್ನೇಹಿ ಗಣೇಶ, ಪರಿಸರ ಸ್ನೇಹಿ ಪಟಾಕಿ ಹಾಗೂ ಶಬ್ದ ಮಾಲಿನ್ಯ ಆಗದಂತೆ ಮಾಡಿ ಈ ಸಾರಿ ಗಣೇಶೋತ್ಸವವನ್ನು ಆಚರಿಸ್ಬೇಕಂತ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ. ಧನ್ಯವಾದಗಳು.
ಎಂ.ಕೆ. ಹುಬ್ಬಳ್ಳಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನಾವು.